ಎಲ್ಲರೂ ದಯವಿಟ್ಟು ಕುತ್ಕೋಬೇಕಾಗಿ ವಿನಂತಿ. ದಯವಿಟ್ಟು ಕುತ್ಕೊಳ್ಳಿ, ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ, ದಯವಿಟ್ಟು ಕುತ್ಕೊಳ್ಳಿ. ದಯವಿಟ್ಟು ಕುತ್ಕೊಳ್ಳಿ. ದಯಮಾಡಿ ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ. ಐದು ಮಿನಿಟ್ ಎಲ್ಲರೂ ಕೂಡಬೇಕಾಗಿ ವಿನಂತಿ. ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ಕುತ್ಕೋಬೇಕಾಗಿ ವಿನಂತಿ. ಇಲ್ಲ, ಯಾವ ಕನ್ನಡದಾಗ ತಮಗೆ ಇಡೀ ರಾಜ್ಯಕ್ಕೆ ಗೊತ್ತಿದೆ, ಇಡೀ ರಾಜ್ಯನೇ ಹೊತ್ತಿ ಉರಿತಾ ಇದೆ. ಬಿಜಾಪುರ ಅವ್ರ ಬಗ್ಗೆ ಕೆಲಸ ಅಂದ್ರೆ ಬಿಜಾಪುರದಲ್ಲಿ ಸ್ವಾತಂತ್ರ್ಯ ಒಂದೆರಡು ಮೂರು ನಾಲ್ಕು ಕುಚೇಷ್ಟಿ ಮಾಡಿದವರು ಮಾಡಿದಾರೆ ಹೊರತಾಗಿ ಇಡೀ ರಾಜ್ಯದಲ್ಲಿ ಎಲ್ಲಿ ಸ್ವಾಗತ ಮಾಡಿಲ್ಲ. ಎಲ್ಲ ಕಡೆ ಧಿಕ್ಕಾರ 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 ಕೂಗ್ತಾ ಇದ್ದಾರೆ. ಅದಕ್ಕಾಗಿ ಇದು ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಹೊತ್ತಿ ಉರಿತಾ ಇದೆ. ಇದು ಸಾಮಾನ್ಯ ಕೆಲಸ ಅಲ್ಲ. ಇದು ಒಬ್ಬ ಹೋರಾಟಗಾರನ ಮುಚ್ಚಿಡ್ಲಕ್ ಆಗುದಿಲ್ಲ. ಯಾವಾಗೂ ಹೋರಾಟನ ಹತ್ತಿಕ್ಕಕ್ ಆಗಿಲ್ಲ. ಅವ್ರ ಹೋರಾಟದೊಳಗ ಪಕ್ಷದ ವಿರೋಧ, ಪಕ್ಷಕ್ಕ ಹಿನ್ನಡೆ ಆಗುವಂತ ಕೆಲಸ ಮಾಡಿಲ್ಲ. ಪಕ್ಷದ ಧೋರಣೆ ಪ್ರಕಾರನೇ ರಾಷ್ಟ್ರದ ದ್ರೋಹಿಗಳು, ದುಷ್ಕರ್ಮಿಗಳು, ಪಕ್ಷಕ್ಕಾಗಿ ಹೆಸರು ಕೆಡಿಸೋರು, ಭ್ರಷ್ಟಾಚಾರಿಗಳು, ಕುಟುಂಬ ರಾಜಕಾರಣಿಗಳು, ಇಂಥವ್ರನ್ನ ದೂರಿಡು ಅಂದ್ರೆ ಅದು ಭ್ರಷ್ಟಾಚಾರ. ಅದು ಇವರು ಪಕ್ಷ ವಿರೋಧಿ ಕೆಲಸ. ಜನರು ಏನು ಏನ್ ಕಿವ್ಯಾಗ ಹೋಯ್ತಾರ ಗೊತ್ತಾಗೋದಿಲ್ಲ ಜನರಿಗೆ. ನೀವೇ ದೊಡ್ಡ ಶಾಣ್ಯರಾಗಿರಿ. ಅಯ್ಯೋ ನೋಡ್ರಿ, ಇಷ್ಟೆಲ್ಲಾ ಹೋರಾಟ ಇದ್ರು ಸಹಿತ ನಿಮಗ ನಿಮ್ಮ ಇದು ಮುಟ್ಟಿಲ್ಲ. ಜನರು ರೊಚ್ಚಿಗೆ ಅಂದ್ರೆ ಏನಾಗ್ತದ ಪರಿಸ್ಥಿತಿ? ಬಿಜಾಪುರದಲ್ಲಿ ನಿಮ್ಗೆ ಗೊತ್ತಾಗಿಲ್ಲ. ನೀವು ಅಟ್ಟೆ ನಾಲ್ಕು ಮಂದಿ ಹೋಗ್ಲಿ ಬಿಡು, ಅವೇನು ಒದರ್ತಾವ ನಾಯಿಗಳು ಅಂತ ಸುಮ್ಬಿಟ್ಟಾರ ಹೊರತಾಗಿ ನಿಮ್ಮನ್ನ ನೋಡ್ಬೇಕಾದ್ರೆ ತಡ ಹತ್ತಕ್ಕಿಲ್ಲ. ಇಡೀ ರಾಜ್ಯ ತುಂಬಾ ಮತ್ತೆ ಉರಿತಿ ಹೋರಾಟಗಾರರ ವಿರುದ್ಧ ಇದೆಲ್ಲ ನೀವು ಕ್ರಮ ತಗೊಳ್ಳೋದು ಕೈವಾಡ, ಭ್ರಷ್ಟರ ಕೈವಾಡ. ಇದು ಭ್ರಷ್ಟ ರಾಜಕೀಯ ಹೋಗಬೇಕನ್ನೋದು ನಮ್ಮ ಪಕ್ಷದ ಇತ್ತ ಪಕ್ಷದ ಇದು ಉದ್ದೇಶ ಇದ್ರೆ ಸಹಿತ ಅದನ್ನ ಹತ್ತಿಕ್ಕಲಕ್ಕ ಮ್ಯಾಗಿನವರಾಗಲಿ ರಾಜ್ಯದವರಾಗಲಿ ಯಾರು ಸಪೋರ್ಟ್ ಮಾಡಲಿಲ್ಲ ಅಂದ್ರ ಅದು ಹತ್ತಿಕ್ಕದ ಹೆಂಗ? ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಭ್ರಷ್ಟಾಚಾರದಿಂದ ಖರೀದಿ ಮಾಡ್ತಾ ಇದ್ದಾರೆ, ದುಷ್ಟರ ದುಷ್ಟರನ್ನ ಬೆಳೆಸ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಆಗೋದ ಆಗೋದು ಖಂಡಿತ. ಅದಕ್ಕೆ ಇವತ್ತು ಬಸನಗೌಡರನ್ನ ಏನು ಕ್ರಮ ತಗೊಂಡಾರ, ಇದು ಬರೇ ಬಿಜಾಪುರ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ, ರಾಜ್ಯದಲ್ಲಿ ಎಲ್ಲಾ ಮೂಲೆಯಲ್ಲಿ ಹೊತ್ತು ಹೊತ್ತಿ ಉರಿತಾ ಇದೆ, ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಯಾಕಂದ್ರೆ ಒಬ್ಬ ಹೋರಾಟಗಾರನ ನೀವು ಮುಚ್ಚಿಡಬೇಕು, ಅವನ ಹತ್ತಿಕ್ಕಬೇಕು. ಒಬ್ಬ ಕರ್ನಾಟಕ ಉತ್ತರ ಕರ್ನಾಟಕದ ಮುಂದಾಳ ಹುಲಿ ಅವನನ್ನ ಮುಚ್ಚಿಟ್ರೆ ನಮ್ಮ ಆಟ ನಡೀತೈತಿ ಅಂತ ಹೇಳಿ ನೀವು ತಿಳ್ಕೊಂಡಿರಿ. ಅವ್ರ ಹಿಂದ ಲಕ್ಷಾನುಗಟ್ಟಲೆ ಜನರು ಅದಾರ ಅನ್ನೋದು ಅರಿವು ನಿಮಗೆ ಇರ್ಲಿ. ಯಾಕಂದ್ರ ಯಾವ ಕಾಲಕ್ಕೂ ಹಿಂದಿಕ್ಕಲಕ್ಕ ಆಗುವುದಿಲ್ಲ. ನಾವು ಪಕ್ಷ ನಿಷ್ಠೆಯಿಂದ ಬಂದಂತವ್ರು, ಪಕ್ಷ ನಿಷ್ಠರಿಗೆ ಪನಿಷ್ಮೆಂಟ್ ಕೊಡ್ತೀರಿ, ಇದು ಯಾವ ನ್ಯಾಯ? ಯಾಕೆ ದೊರೆಯತ್ತಲ್ರಿ ಉಳಿದವರು? ಸುಮ್ ಸುಮ್ಮನೆ ಸಮಯ ಕೂತು ಎಲ್ಲ ಎಂ ಎಲ್ ಎ ಒಳಗೆ ನಿಮ್ಮನ್ನ ಆತ್ಮ ಸಾಕ್ಷಿಯಾಗಿ ನೀವು ಹೇಳ್ರಿ, ಅವ್ರು ಮಾಡೋದು ಕರೆಯೋದು ತಪ್ಪಾಯ್ತು, ತಪ್ಪಿದ್ರೆ ನೇರವಾಗಿ ಹೇಳ್ರಿ ಬಂದು. ಎಲ್ಲ ಮನುಷ್ಯನಾಗೆಲ್ಲ ಹೇಳ್ತೀರಿ, ಎಷ್ಟು ಸಲ ಹಿಂದಿರ್ತೀರಿ, ಏನದ ಇದ್ರೊಳಗೆ ಹಿಂದಿರ್ತೈತೆ ನಾವು ಮಾತಾಡ್ಲಕ್ಕ. ಅದಕ್ಕ ಈ ಪ್ರತಿಭಟನೆ ಇಷ್ಟಕ್ಕೆ ನಿಲ್ಲುವುದಿಲ್ಲ. ಇದಕ್ಕೆ ಇಷ್ಟಕ್ಕೆ ಎತ್ತರಾಗಿ ನೀವಾದ್ರೂ ವಾಪಸ್ ಇವತ್ತ ನಾಳೆ ವಾಪಸ್ ತಗೊಳ್ಳೋದಿದ್ರೆ ಮುಂದ ಇದು ಏನಾಗ್ತದ, ಪರಿಸ್ಥಿತಿ ಎಲ್ಲಿಗೆ ಮುಟ್ತೈತೆ ಅನ್ನೋದು ಯಾರೂ ಲೆಕ್ಕ ಲೆಕ್ಕಿಸದಂತ ಆಗ್ತದ. ಅದಕ್ಕ ಮ್ಯಾಗಿನವ್ರಿಗೆ, ರಾಜ್ಯದವ್ರಿಗೆ ನಾವು ಎಚ್ಚರಿಕೆ ಕೊಡೋದು ಏನಂದ್ರ, ಇದು ಬರೇ ಸಮಾಜದ ಅಷ್ಟೇ ಅಲ್ಲ, ಇಡೀ ಹಿಂದೂಗಳ ಮನಸ್ಸಿಗೆ ನೋವಾಗಿದೆ, ಇಡೀ ಹಿಂದೂಗಳು ನೋವಾಗಿದೆ. ಹಿಂದೂಗಳನ್ನು ನೋವು ಮಾಡಿ ಎತ್ತಿಕ್ಕಬೇಕಂತ ಮಾಡಿರಿ, ಅದು ಸಾಧ್ಯ ಇಲ್ಲ. ಅದಕ್ಕೆ ಇವತ್ತಾದ್ರೂ ಸಹಿತ ತಾವು ವಿಚಾರಿಸಿಕೊಳ್ಳಬೇಕಂತ ಹೇಳಿ ಎರಡು ಮಾತು ಹೇಳ್ತೀನಿ.